ಕರ್ನಾಟಕದಲ್ಲಿ SSLC ಫಲಿತಾಂಶ ಪ್ರಕಟಗೊಂಡಿದ್ದು, ಬೈಲಹೊಂಗಲದ ರೂಪಾ ಚನಗೌಡ ಪಾಟೀಲ್ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕವನ್ನು ಪಡೆದು ಇಡೀ ರಾಜ್ಯಕ್ಕೆ ಮೊದಲ ರ್ಯಾಂಕ್ ಅನ್ನ ಪಡ್ಕೊಂಡು ಎಲ್ರಿಗೂ ಮಾದರಿಯಾಗಿದ್ದಾರೆ. ಬೈಲಹೊಂಗಲ ತಾಲೂಕಿನ ದೇವಲಾಪುರದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕನ್ನಡ ಮಾಧ್ಯಮದಲ್ಲಿ ಓದಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕವನ್ನು ಪಡೆದಿರುವ ರೂಪಾ ಚನಗೌಡ ಪಾಟೀಲ್ ಅವರು ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿದ್ದಾರೆ. ಈ ಹಿನ್ನೆಲೆ ಹುಕ್ಕೇರಿ ಹಿರೇಮಠದ ಶ್ರೀ ಶಬ್ರ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರು ತಾವೇ ಖುದ್ದಾಗಿ ವಿದ್ಯಾರ್ಥಿನಿ ರೂಪಾ ಪಾಟೀಲ್ ಅವರ ಮನೆಗೆ ಭೇಟಿ ನೀಡಿ ಆಶೀರ್ವಾದವನ್ನ ಮಾಡಿದ್ದಾರೆ. ಶ್ರೀಗಳು ಮನೆಗೆ ಆಗಮಿಸ್ತಾ ಇದ್ದಂತೆ ರೂಪಾ ಚನಗೌಡ ಪಾಟೀಲ್ ಶ್ರೀಗಳ ಪಾದಪೂಜೆಯನ್ನ ಮಾಡಿ ಆಶೀರ್ವಾದವನ್ನ ಪಡ್ಕೊಂಡಿದ್ದಾರೆ. ಇನ್ನು ಈ ವೇಳೆ ಮಾತನಾಡಿದಂತ ರೂಪಾ ಪಾಟೀಲ್, ಇಂದು ನಮ್ಮ ಮನೆಗೆ ನಮ್ಮ ಗುರುಗಳು ಬಂದು ಆಶೀರ್ವಾದವನ್ನ ಮಾಡಿದ್ದಾರೆ. ಇದು ನನ್ನ ಸೌಭಾಗ್ಯ. ನನ್ನ ಬದುಕಿನೊಳಗೆ ಇದೊಂದು ಅವಿಸ್ಮರಣೀಯ ದಿನ. ಗುರುಗಳ ಅಂತಃಕರಣ ಎಷ್ಟು ದೊಡ್ಡದು ಅಂದ್ರೆ ಭಕ್ತರನ್ನ ತಮ್ಮ ಮಕ್ಕಳಂತೆ ನೋಡ್ತಾರೆ. ಇಂತಹ ಮಹಾನ್ ಶ್ರೀಗಳು ಇಂದು ನನಗೆ ಆಶೀರ್ವಾದವನ್ನ ಮಾಡಿದ್ದಾರೆ. ಅದಕ್ಕೆ ನಾನು ಅವರ ಪಾದಪೂಜೆಯನ್ನ ಮಾಡಿ ಸನ್ಮಾನವನ್ನ ಸ್ವೀಕರಿಸಿದ್ದೇನೆ. ನನ್ನ ಶಿಕ್ಷಕರು, ಪಾಲಕರು ತುಂಬಾ ಪರಿಶ್ರಮವನ್ನ ಪಟ್ಟು ನನ್ನನ್ನು ಓದಿಸಿದ್ದಾರೆ. ಮುಂದೆಯೂ ಅವರ ಹೆಸರನ್ನ ಉಳಿಸಿ ವೈದ್ಯೆ ಆಗಬೇಕೆನ್ನುವ ನನ್ನ ಕನಸನ್ನ ಈಡೇರಿಸಿಕೊಳ್ಳುವ ಗುರಿ ಇದೆ ಎಂದಿದ್ದಾರೆ.
ಎಲ್ಲ ನಮ್ಮ ಶಿಕ್ಷಕರ ಸಹಕಾರ, ಆ ಬಳಿಕ ನಮ್ಮ ತಂದೆ ತಾಯಿ ಸಹಕಾರ, ಆ ಬಳಿಕ ಊರಿನ ಎಲ್ಲ ಎಸ್ ಡಿ ಎಂ ಸಿ ಸದಸ್ಯರು ಹಾಗೂ ಗ್ರಾಮಸ್ಥರ ಸಹಕಾರದಿಂದ ಇದು ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಶಾಲೆಯ ಶಿಕ್ಷಕರು ಕೂಡ ಬಹಳ ಪ್ರಯತ್ನ ಪಟ್ಟಿದ್ದಾರೆ. ನಾ ಸಿಕ್ಸ್ ನಾನು six twenty five six twenty five ಮಾಡಿಸ್ಲಿಕ್ಕೆ ಎಲ್ಲ ವಿದ್ಯಾರ್ಥಿಗಳು ಕೂಡ ಅವರ ಅದೇ ರೀತಿ ಪ್ರಯತ್ನವನ್ನು ಹಾಕಿದ್ದಾರೆ. ಎಲ್ಲ ವಿಷಯ ಶಿಕ್ಷಕರು ಕೂಡ ಬಹಳ ಪ್ರೀತಿಯಿಂದ, ಆ ಬಳಿಕ ಆ, ವಿದ್ಯಾರ್ಥಿಗಳು ಬೇಕಾದಂತಹ ಕಲಿಕೆ ಬೇಕಾದಂತಹ ವಾತಾವರಣ ಕೂಡ ನಮ್ಮ ಗ್ರಾಮದಲ್ಲಿ ಓದ್ಲಿಕ್ಕೆ ನಮ್ಮ ಶಾಲೆಯಲ್ಲಿ ಅವರು ಒದಗಿಸಿಕೊಟ್ಟಿದ್ದಾರೆ. ಹಾಗೂ ವಿದ್ಯಾರ್ಥಿಗಳಿಗೆ ಓದ್ಲಿಕ್ಕೆ ಬೇಕಾದಂತಹ ಪಠ್ಯ ಪುಸ್ತಕಗಳನ್ನ ಕೂಡ ಹಾಗೂ ಅವರಿಗೆ ಬೇಕಾದಂತಹ ಕಲಿಕಾ ಉಪಕರಣಗಳನ್ನು ಕೂಡ ಅವರು ಒದಗಿಸಿಕೊಟ್ಟಿದ್ದಾರೆ. ಆ ಬಳಿಕ ನಮಗೆ ಯಾವುದೇ ರೀತಿ ಡೌಟ್ಸ್ ಇದ್ದಲ್ಲಿ ಕೂಡ ಅವರು ನಮ್ಗೆ ಪರಿಹರಿಸಿ ಕೊಟ್ಟಿದ್ದಾರೆ. ಬಳಿಕ ಆ, ಹೊಸ ಹೊಸ ಲೆಕ್ಕಗಳನ್ನ ಕೂಡ ಅವರು ನಮ್ಗೆ ತಂದು ಅವುಗಳನ್ನೆಲ್ಲ ಸಾಲ್ವ್ ಮಾಡ್ಲಿಕ್ಕೆ ಹೇಳ್ಕೊಟ್ಟಿದ್ದಾರೆ. ಅವರಿಂದನೇ ಇದು ಸಾಧ್ಯವಾಯಿತು. ಆ ಬಳಿಕ ನಮ್ಮ ಪರಿಶ್ರಮದಿಂದನೇ ಇದು ಸಾಧ್ಯವಾಗ್ತೈತಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.
ಇನ್ನು ಈ ವೇಳೆ ಶ್ರೀ ಶಬ್ರ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಗಳು ಕೂಡ ಮಾತನಾಡಿ, ಇಂದು ಗ್ರಾಮೀಣ ಪ್ರದೇಶದ ಪ್ರತಿಭೆ SSLC ಪರೀಕ್ಷೆಯಲ್ಲಿ ಇಡೀ ರಾಜ್ಯಕ್ಕೆ ಮೊದಲು ಬಂದಿರೋದು ಅತೀವ ಸಂತೋಷವನ್ನ ತಂದಿದೆ. ಸರ್ಕಾರಿ ಶಾಲೆಯ ಕನ್ನಡ ಮಾಧ್ಯಮದಲ್ಲಿ ಓದ್ದೋರು ಕೂಡ ಸಾಧನೆಯನ್ನ ಮಾಡಬಹುದು ಅನ್ನೋದಕ್ಕೆ ಉದಾಹರಣೆ ಇದು. ಅದಕ್ಕಾಗಿ ನಾವೆಲ್ಲರೂ ಸರ್ಕಾರಿ ಶಾಲೆಗಳಲ್ಲಿ ಓದಿ ಇನ್ನೂ ಹೆಚ್ಚಿನ ಅಂಕಗಳನ್ನು ಗಳಿಸಬಹುದು ಅನ್ನೋದಕ್ಕೆ ರೂಪಾ ಅವರು ಮಾದರಿಯಾಗಿದ್ದಾರೆ. ವಿದ್ಯಾರ್ಥಿನಿಗೆ ಒಳಿತಾಗಲಿ ಎಂದು ಆಶೀರ್ವಾದವನ್ನ ಮಾಡಿದ್ದಾರೆ.
ಅದ್ಭುತವಾದ ಸಾಧನೆಯನ್ನ ಮಾಡಬಹುದು ಅನ್ನೋದಕ್ಕೆ ನಿದರ್ಶನ ರೂಪಾ ಪಾಟೀಲು. ಅವಳು ಇವತ್ತು ಎಷ್ಟು ಆ.
ನಂಬಿಕೆಯಿಂದ ಹೇಳ್ತಾ ಇದ್ದಾಳೆ ಅಂತಂದ್ರೆ ಇದಕ್ಕೆಲ್ಲ ಕಾರಣ ನಮ್ಮ ಶಿಕ್ಷಕರು. ಆ ಶಿಕ್ಷಕರ ಪರಿಶ್ರಮ ಇಷ್ಟಕ್ಕೆಲ್ಲ ಕಾರಣ ಅಂತ ಹೇಳಿ ಮನತುಂಬಿ ಹೇಳ್ತಾ ಇದ್ದಾಳೆ. ನಮಗಂತೂ ಬಹಳ ಖುಷಿ ಆಗ್ತದೆ. ಯಾಕಂತಂದ್ರೆ ಈ ಕರ್ನಾಟಕ ರಾಜ್ಯದ ಅಕ್ಷರ ದಾಸೋಹ ಯೋಜನೆಯೊಳಗೆ, ಅಂದ್ರೆ ಕರ್ನಾಟಕ ರಾಜ್ಯ ಬಿಸಿ ಊಟ ಸ್ವಯಂ ಸೇವಾ ಸಂಸ್ಥೆಗಳ ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥ ನಾವು ಕೂಡ ಇವತ್ತು ಇಡೀ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ಅಕ್ಷರ ದಾಸೋಹದ ಒಂದು ಎನ್ ಜಿ ಒಗಳ ಪರವಾಗಿ ಅವಳಿಗೆ ಅಭಿನಂದನೆಯನ್ನ ಸಲ್ಲಿಸ್ತೇವೆ.
ಇನ್ನು ಈ ವೇಳೆ ಬೈಲಹೊಂಗಲದ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಧರ್ಮದರ್ಶಿಗಳಾದ ಮುಜರಾಯಿ ಇಲಾಖೆಯ ನಿರ್ದೇಶಕರಾದ ಡಾಕ್ಟರ್ ಮಹಾಂತೇಶ್ ಶಾಸ್ತ್ರಿಗಳು ಮಾತನಾಡಿ, SSLC ಪರೀಕ್ಷೆಯಲ್ಲಿ ಇಡೀ ರಾಜ್ಯಕ್ಕೆ ಮೊದಲು ಬಂದಿರುವ ವಿದ್ಯಾರ್ಥಿನಿಗೆ ಆಶೀರ್ವದಿಸೋಕೆ ಗುರುವೇ ಮನೆಗೆ ಬಂದಿರುವುದು ನಿಜಕ್ಕೂ ಸಂತೋಷವನ್ನ ಉಂಟು ಮಾಡಿದೆ. ಚಂದ್ರಶೇಖರ ಶಿವಾಚಾರ್ಯರು ನಮ್ಮ ಭಾಗದ ಮಕ್ಕಳ ಪ್ರತಿಭೆಗಳ ಮೇಲೆ ಆಶೀರ್ವಾದವನ್ನ ಮಾಡಿ ಪ್ರೋತ್ಸಾಹಿಸ್ತಾ ಇರುವುದು ನಮಗೆ ಅತೀವ ಸಂತಸವನ್ನ ತಂದಿದೆ. ಬೈಲಹೊಂಗಲದ ಜನತೆಯ ಪರವಾಗಿ ಗುರುಗಳಿಗೆ ನಮಿಸುತ್ತಾ ರೂಪಾ ಪಾಟೀಲ್ಗೆ ಅಭಿನಂದನೆ ಸಲ್ಲಿಸುತ್ತೇವೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಎಂಕೆ ಹುಬ್ಬಳ್ಳಿ ಅಕ್ಷರದಾಸೋಹದ ಮಂಜುನಾಥ್ ಅಳವಣೆ ಅವರು ಕೂಡ ಉಪಸ್ಥಿತರಿದ್ದಾರೆ.
ರೈತ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಒಂದು ಯುವ ಪ್ರತಿಭೆ, ಅದು ಒಂದು ಪ್ರತಿಭೆ ಮತ್ತು ಮತ್ತೆ ನಮ್ಮ ಪಾಟೀಲ್ ಮನೆತನದಲ್ಲಿ ಹುಟ್ಟಿದ್ದಾಳೆ ಅನ್ನುವಂಥದ್ದೇ ನಮ್ಗೆ ಬಹಳ ಖುಷಿ ತಂದಿರ್ತಕ್ಕಂಥ ವಿಷಯ. ಇಂಥ ಒಂದು ಗ್ರಾಮೀಣ ಪ್ರದೇಶದೊಳಗೆ ಹುಟ್ಟಿ ಅನೇಕ ತರದ ಎಜುಕೇಶನ್ಗಳಲ್ಲಿ ಉನ್ನತ ಸ್ಥಾನಮಾನಾದಿಗಳನ್ನು ತೆಗೆದುಕೊಳ್ಳುವಂತ ಎಷ್ಟೋ ಜನಗಳು ನೋಡಿದೀವಿ ನಾವು. ಆದ್ರೆ ಈ ಎಸ್ ಎಸ್ ಎಲ್ ಸಿ ಒಳಗೆ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಮಾರ್ಕ್ಸ್ಗಳನ್ನು ತೆಗೆದುಕೊಂಡು ಇಡೀ ನಮ್ಮ ರಾಜ್ಯಕ್ಕೆ ಮೊದಲನೇ ರ್ಯಾಂಕ್ ಅನ್ನು ಗಳಿಸಿರ್ತಕ್ಕಂಥ ಕೀರ್ತಿ ನಮ್ಮ ಎಲ್ಲ ದೇವಲಾಪುರದ ಗ್ರಾಮಸ್ಥರಿಗೆ ಮತ್ತು ನಮ್ಮ ಈ ಮುದ್ದು ಪ್ರತಿಭೆಗಳಿಗೆ ಸಲ್ತಕ್ಕಂಥದ್ದು. ಇಂಥ ಪ್ರತಿಭೆಗಳಿಗೆ ನನ್ನ ಗುರುಗಳಾಗಿರುವಂತಹ ಹುಕ್ಕೇರಿಯ ಪರಮ ಪೂಜ್ಯರು ಕೂಡ ಬಂದು ಅವರಿಗೆ ಆಶೀರ್ವಾದವನ್ನು ಮಾಡಿ ಇನ್ನೂ ಹೆಚ್ಚಿನ ಸ್ಥಾನಮಾನಕ್ಕೆ ಈ ಮುದ್ದು ಮಗು ಹೋಗ್ಲಿ ಅಂತ ತಿಳ್ಕೊಂಡು ಶುಭ ಆಶೀರ್ವಾದವನ್ನು ಮಾಡಿದ್ದಾರೆ. ಆ ಮಗುವಿನ ಭವಿಷ್ಯ ಇನ್ನೂ ಬಾನೆತ್ತರಕ್ಕೆ ಬೆಳೀಲಿ ಅಂತ ತಿಳ್ಕೊಂಡು ನಾವು ಕೂಡ ಆ ಶುಭವನ್ನು ಹಾರೈಸ್ತೇವೆ.